Chikkaballapur ಜಿಲ್ಲೆಯಾಗಿ ರೂಪುಗೊಂಡು 19 ವರ್ಷಗಳಾಗ್ತಿದೆ. ಆಗ ರಾಷ್ಟ್ರೀಯ ಹೆದ್ದಾರಿ ಬಿಬಿ ರಸ್ತೆ ಇತ್ತು. ಅದರ ಜೊತೆಗೆ ಈಗ ಎಂಜಿ ರಸ್ತೆ ಮೂಲಕ ಮತ್ತೊಂದು ಹೆದ್ದಾರಿ ಹಾದು ಹೋಗ್ತಿದೆ. ಹೆದ್ದಾರಿ ಅಭಿವೃದ್ಧಿ ಕೆಲಸ ಭರದಿಂದ ಸಾಗ್ತಿದೆ. ಒಟ್ಟು 80 ಅಡಿ ಅಗಲ ರಸ್ತೆ ವಿಸ್ತೀರ್ಣಗೊಳಿಸಲಾಗ್ತಿದ್ದು, ಹೆದ್ದಾರಿ ಪ್ರಾಧಿಕಾರ ಅಕ್ರಮ ಕಟ್ಟಡಗಳ ತೆರವುಗೊಳಿಸಿ ರಸ್ತೆ ಇಕ್ಕೆಲಗಳಲ್ಲಿ ಚರಂಡಿ ವ್ಯವಸ್ಥೆ, ವಿದ್ಯುತ್ ಕಂಬಗಳ ಬದಲಾವಣೆ, ಕುಡಿಯುವ ನೀರಿನ ಪೈಪುಗಳ ಅಳವಡಿಕೆ ಮಾಡ್ತಿದೆ. ತಿಪ್ಪೇನಹಳ್ಳಿಯಿಂದ ನಗರ ಪ್ರದೇಶದ ಮೂಲಕ ಡಿವೈನ್ ಸಿಟಿವರೆಗೂ ರಸ್ತೆ ವಿಭಜಕ ರಸ್ತೆ ಇಕ್ಕೆಲಗಳಲ್ಲಿ ತಡೆಗೋಡೆಗಳನ್ನು ನಿರ್ಮಿಸಿದೆ. ಫುಟ್ಪಾತ್ ಮೇಲೂ ಹಾಸು ಪ್ಲೇಟುಗಳನ್ನು ಹಾಕಿ ಸಿದ್ಧಗೊಳಿಸಿದೆ. ಈಗ ಎಪಿಎಂಸಿ ಮಾರುಕಟ್ಟೆಯಿಂದ ಶಿಡ್ಲಘಟ್ಟ ವೃತ್ತದವರೆಗೂ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಯುಂಟಾಗಿದ್ದ 2-3 ಮನೆ ಅಂಗಡಿಗಳನ್ನು ತೆರವುಗೊಳಿಸಿ ಕಾಮಗಾರಿಗೆ ಅನುವು ಮಾಡಿಕೊಡಲಾಗಿದೆ. ಇದರ ನಂತರ ಶಿಡ್ಲಘಟ್ಟ ವೃತ್ತದಿಂದ ಅಣಕನೂರುವರೆಗೂ ರಸ್ತೆ ಅಭಿವೃದ್ಧಿ ಮಾಡಬೇಕಾದ್ರೆ ರೈಲ್ವೆ ಇಲಾಖೆಯವರ ಅನುಮತಿ ಬೇಕಾಗಿತ್ತು. ರೈಲ್ವೆ ಇಲಾಖೆ ನಮ್ಮ ಜಮೀನು ಬಿಟ್ಟು ಆಚೆಗೆ ರಸ್ತೆ ಮಾಡಿಕೊಳ್ಳಿ ಎಂದು ತಕರಾರು ತೆಗೆದಿದ್ರು. ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಾಗಿದ್ದು, ರೈಲ್ವೆ ಜಾಗದಲ್ಲೇ ರಸ್ತೆ ಅಭಿವೃದ್ಧಿ ಮಾಡಿಕೊಳ್ಳಲು ಅನುಮತಿ ಸಿಕ್ಕಿದೆ. ಆದರೆ ರೈಲ್ವೆ ಜಾಗಕ್ಕೆ ಬದಲಿ ಜಾಗವನ್ನ ನೀಡುವಂತೆ ಕೋರಿರುವ ಇಲಾಖೆ ಅದು Chikkaballapur ವಾದರೂ ಸರಿ, ಬೆಂಗಳೂರು ಗ್ರಾಮಾಂತರದಲ್ಲಿ ನೀಡಿದ್ರೂ ಓಕೆ ಎಂದಿರುವುದರಿಂದ ಆ ಸಮಸ್ಯೆ ಬಗೆಹರಿದಂತಾಗಿದೆ.
ನಮಗೆ ಬದಲಿ ಜಾಗ ಕೇಳಿದ್ದಾರೆ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅದನ್ನು ಬದಲಿ ಜಾಗ ಕೊಡೋಕ್ಕೆ ನಾವು ಒಂದು ಪ್ರಯತ್ನನ ಮಾಡ್ತಾ ಇದ್ದೀವಿ. ಅವರು ತಮ್ಮ ಹಳಿಗೆ ಹತ್ತಿ ಇಲ್ಲಿ ಯಾವ ಥರ ನಾವು ಜಾಗ ಬಿಡ್ತೀವಿ ಅದೇ ಥರ ಸಮನಾದ ಒಂದು ಜಾಗನ ನೀವು ನಮ್ಮ ಹಳಿಗೆ ಹತ್ತಿ ಎಲ್ಲೋ Chikkaballapur ಲ್ಲೋ ಬೆಂಗಳೂರು ಗ್ರಾಮಾಂತರದಲ್ಲೋ ಕೊಡಬೇಕು ಅಂತ ಸೌತ್ ವೆಸ್ಟರ್ನ್ ರೈಲ್ವೆ DRM ಅವರು ಒಂದು ಲೆಟರ್ ಬರೆದಿದ್ದಾರೆ. ಅದನ್ನು ಪರ್ಸ್ಯೂ ಮಾಡ್ತಾ ಇದ್ದೀವಿ. ಅವರಿಗೆ ಬದಲಿ ಜಾಗನ ಕೊಟ್ಟು ಇಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸ್ತೀವಿ. ನಾವು ಈ ಡಿಸೆಂಬರಿಗೆ ಮುಗಿಸ್ಬೇಕಂತ ಗುರಿ ಹಾಕೊಂಡಿದ್ದೀವಿ. ಅದರ ಪ್ರಕಾರನೇ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಡಿಸೆಂಬರ್ ಅಂತ್ಯಕ್ಕೆ ಮುಗಿಸ್ಕೊಡೋಣ ಅನ್ನೋ ಪ್ರಯತ್ನದಲ್ಲಿ ಇದ್ದೀವಿ, ಮುಗಿಸ್ತೀವಿ.
ಇನ್ನೇನು ರಸ್ತೆ ಅಗಲೀಕರಣಕ್ಕೆ ಇದ್ದ ಎಲ್ಲ ಅಡೆತಡೆ ದೂರ ಆಯಿತು ಎನ್ನುವಷ್ಟರಲ್ಲಿ ಅಧಿಕಾರಿಗಳು ಗುರುತಿಸಿರುವ ರಸ್ತೆಯ ಜಾಗದಲ್ಲಿ ರೈತರ ಕೃಷಿ ಭೂಮಿ, ದ್ರಾಕ್ಷಿ ತೋಟಗಳು, ಹೂವು ತರಕಾರಿ ಬೆಳೆಯುವ ತೋಟಗಳು ತೆರವು ಮಾಡಬೇಕಾಗುತ್ತದೆ. ಇದರಿಂದ ಅದನ್ನೇ ನಂಬಿದ್ದ ರೈತರು ತಾವು ಕಳೆದುಕೊಳ್ಳುತ್ತಿರುವ ಜಮೀನಿಗೆ ಪರಿಹಾರ ಕೋರಿದ್ದು, ಅದಕ್ಕಿಂತ ಮುಖ್ಯವಾಗಿ ಅಣಕನೂರು ಗೇಟ್ನಲ್ಲಿ ಹತ್ತಾರು ವರ್ಷಗಳಿಂದ ವಾಸ ಮಾಡುತ್ತಿರುವ ಸುಮಾರು 20ರಿಂದ 25 ವಾಸಿಗಳು ಆತಂಕಕ್ಕೆ ಒಳಗಾಗಿದ್ದಾರೆ. ಇಲ್ಲಿ ವಾಸಿಸುತ್ತಿರುವ ಎಲ್ಲರೂ ಕೂಲಿ ಕಾರ್ಮಿಕ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ರಸ್ತೆ ಅಭಿವೃದ್ಧಿಗಾಗಿ ನಮ್ಮ ಮನೆ ಕಳೆದುಕೊಂಡು ಮನೆ ಮಕ್ಕಳು ಮನೆ ಸಾಮಾನುಗಳನ್ನು ಎಲ್ಲಿ ಇಟ್ಟುಕೊಳ್ಳೋದು, ನಮಗೆ ನಿವೇಶನ ಕೊಟ್ಟು ಮನೆ ಕಟ್ಟಿಕೊಡೋರು ಯಾರು ಎಂದು ಅಳಲು ತೋಡಿಕೊಂಡಿರುವ ಗ್ರಾಮದ ವಾಸಿ ವನಜಮ್ಮ, ನಮ್ಮ ತಾತನ ಕಾಲದಿಂದಲೂ ನಾವು ಇಲ್ಲೇ ಬದುಕುತ್ತಿದ್ದೇವೆ. ಇರೋದೊಂದೇ ಮನೆ, ಅದನ್ನ ಕಳ್ಕೊಂಡು ಏನು ಮಾಡೋದು? ಸರ್ಕಾರ ನಮಗೆ ಬದಲಿ ಮನೆ ವ್ಯವಸ್ಥೆ ಮಾಡಿ ಆ ನಂತರ ಈ ಮನೆಗಳನ್ನ ತೆರವು ಮಾಡಲಿ, ಇಲ್ಲ ಅಂದ್ರೆ ನಾವು ಖಾಲಿ ಮಾಡೋಲ್ಲ ಎಂದು ಎಚ್ಚರಿಕೆ ಮುಖಾಂತರ ಅಳಲು ತೋಡಿಕೊಂಡಿದ್ದಾರೆ.
100 ಗೇಟು ನಮಗೆ ಮನೆಗಳು ಹೋಗೋದಕ್ಕೆ ಪರಿಹಾರ ಏನಾದರೂ ಕಟ್ಕೊಟ್ಟು ನಮಗೆ ಜಾಗ ತೋರಿಸಿ ಏನಾದರೂ ಇದು ಮಾಡಬೇಕು. ನಮ್ಮ ತಾತ ಅವ್ರ ಕಾಲದಿಂದ ನಾವು ಇಲ್ಲೇ ವಾಸ ಮಾಡ್ಕೊಂಡು ಇಲ್ಲೇ ಇರೋದು. ಯಾಕೆ ಯಾಕೆ ಬಂದ್ಬಿಟ್ಟು ಮನೆ ಬಿಡ್ರಿ, ಅಲ್ಗೋಗ್ರಿ ಇಲ್ಗೋಗ್ರಿ ಅಂದರೆ ನಾವು ಎಲ್ಲಿಗೆ ಹೋಗೋದು? ಅವ್ರ ಕೆಲಸ ಅವ್ರು ನಮ್ಗೇನು ರೋಡ್ಗೇನು ಅಡ್ಡ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ, ನಮಗೆ ಏನಾದರೂ ಪರಿಹಾರ ಕಟ್ಕೊಡ್ಲಿ, ನಿವೇಶನ ತೋರಿಸ್ಬಿಟ್ಟು ಕಟ್ಕೊಡ್ಲಿ ಸರ್.
ಪರಿಹಾರ ಕೊಡಿ.
ಮನೆ ಬೇಕು. ಇವಾಗ ಸಡನ್ ಆಗಿ ಮನೆ ಬೀಳ್ಸಾಕಿದ್ರೆ ಅಮೌಂಟ್ ಇರ್ತದೆ ಸರ್, ಹೋಗ್ಲಿ ನಮ್ಮ ಹತ್ರ. ಯಾವಾಗ ಬೇಕಾದ್ರೆ ಯಾರನ್ನಾದ್ರೂ ಕೇಳ್ಕೊಳ್ಳಿ, ಎಲ್ಲ ಕೂಲಿ ಮಾರೋವ್ರೆ ಇರೋದು. ಬಂದ್ಬಿಟ್ಟು ನಾವು ಇವಾಗ ಮನೆ ಕಟ್ಕೊಳ್ರಿ ಅಂದ್ರೆ ಯಾವ ಥರದಲ್ಲಿ ನಾವು ಮನೆ ಕಟ್ಟೋದು? ಪರಿಹಾರ ಮನೆಗೂ ಸೈಟು ಕೊಡಬೇಕು, ನಾವು ಮನೆಗೆ ಅಮೌಂಟನ್ನು ಇದು ಕೊಡ್ ನೀವು ಏನು ಮಾಡೋದು ಅಂದರೆ ನಾವು ಯಾವ ಥರ ನಾವು ಮನೆ ಬಿಡಲ್ಲ ಸರ್. ನಾವು ಹೋಗಿ ಎಲ್ಲಿ ವಾಸ ಮಾಡೋದು ಹೋಗ್ಲಿ, ಮನೆಯಲ್ಲಿ ಸುಮ್ಮನೆ ಏನಾದರೂ ಇರ್ತದ? ಹಸುಗಳವೆ, ಏನಾದರೂ ಎತ್ಕೊಂಡೋಗಿ ನಾವೆಲ್ಲಿ ಜೀವನ ಮಾಡೋದು?
ಮಕ್ಕಳು ಮಕ್ಕಳು ಮಕ್ಕಳು
ಮಕ್ಕಳನ್ನು ಅವ್ರನ್ನ ಎತ್ಕೊಂಡೋಗಿ.
ಮತ್ತೊಬ್ಬ ವಾಸಿ ಗಂಗರಾಜು ಮಾತನಾಡಿ, ಇಲ್ಲಿ ವಾಸ ಮಾಡುವವರೆಲ್ಲ ದಲಿತರು, ಕೂಲಿ ನಾಲಿ ಮಾಡಿ ಜೀವನ ಸಾಗಿಸುತ್ತಿದ್ದಾರೆ. ಈಗ ಇದ್ದಕ್ಕಿದ್ದಂತೆ ಮನೆ ಖಾಲಿ ಮಾಡಿ ಅಂದ್ರೆ ಎಲ್ಲಿ ಹೋಗ್ತಾರೆ? ಈಗ ಕೆಲವು ಮನೆಗಳ ಗೋಡೆಗೆ ಅಧಿಕಾರಿಗಳು ಮಾರ್ಕ್ ಮಾಡಿದ್ದಾರೆ, ಆದ್ರೆ ಮನೆ ಖಾಲಿ ಮಾಡುವ ಬಗ್ಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ. ಯಾವಾಗ ಬಂದು ಖಾಲಿ ಮಾಡಿ ಅಂತಾರೋ ಗೊತ್ತಿಲ್ಲ. ಅದಕ್ಕೆ ಇಲ್ಲಿನ ವಾಸಿಗಳಿಗೆ ನಿವೇಶನ ತೋರಿಸಿ ಮನೆ ಕಟ್ಟಿಕೊಡ್ಲಿ, ಅದು ಹೆದ್ದಾರಿ ಅಧಿಕಾರಿಗಳಾದ್ರೂ ಮಾಡ್ಲಿ, ಇಲ್ಲ ಸರ್ಕಾರವಾದ್ರೂ ಮಾಡಿಕೊಡ್ಲಿ ಎಂದು ಒತ್ತಾಯಿಸಿದರು.
ಬಡಜನರು ಕೂಲಿ ನಾಲಿ ಮಾಡ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ಕೂಲಿಗೆ ಹೋಗ್ಬೇಕು, ಸಂಜೆ ತಗೊಂಬಂದು ಮಾಡ್ಕೊಂಡು ತಿನ್ನೋವಂಥ ಜನಗಳು ಇರೋದಿಲ್ಲ. ಬಟ್ ಇದು ಬಿಟ್ಟರೆ ನಮ್ಮ ತಾತ ಅವ್ರ ಕಾಲದಿಂದನೂ ನಾವಿಲ್ಲಿ ವಾಸ ಆಗಿದ್ದೀವಿ. ಬೇರೆ ಶ್ರೀಮಂತರು ಯಾರೂ ಇಲ್ಲ ಇಲ್ಲಿ. ಅದಕ್ಕಾಗಿ ನಾವು ಕೇಳೋದಿಷ್ಟೇ, ಸರ್ಕಾರಕ್ಕೆ ನಾವು ಒಂದು ಮನವಿ ಮಾಡ್ಕೊಳ್ಳೋದು ಏನಂದರೆ, ಇದಕ್ಕೆ ಏನೋ ಒಂದು ಪರಿಹಾರ ಪಡೆದು ಕೊಟ್ಟರೆ ಅವ್ರು ಏಕಾಏಕಿ ಬಂದರೆ ನಾವು ಮನೆ ಬಿಟ್ಕೊಡೋಕ್ಕಾಗಲ್ಲ. ಪರಿಹಾರ ಸ್ವಲ್ಪ ನಮ್ಗೆ ಮುಂಚಿತವಾಗಿ ಒಂದು ನೋಟಿಸ್ ಆಗಲಿ ಏನೋ ಜಾರಿ ಮಾಡಿದ ಮೇಲೆ ಅವ್ರು ನಮ್ಗೆ ಟೈಮ್ ಕೊಡ್ತಾರೆ. ಆ ಟೈಮ್ ಮಿತಿ ಮೀರಿದ ಮೇಲೆ ನಾವು ಮನೆಗಳು ಬಿಡೋಕ್ಕಂತೂ ಇದೂ ನಮ್ಗೆ ಯಾವುದು ಯಾರು ಯಾವ ಸರ್ಕಾರದಿಂದ ನಮ್ಗೆ ನೋಟಿಸ್ ಇಶ್ಯೂ ಅಂತೂ ಆಗಿಲ್ಲ.
ಮಾಡಿ ಹೋಗಿದ್ದಾರೆ.
ಗೋಡೆಗಳು ಮಾರ್ಕ್ ಮಾಡಿದ್ದಾರೆ, ಹೋಗಿದ್ದಾರೆ, ಇಶ್ಯೂ ಅಂತೂ ನೋಟಿಸ್ ಇಶ್ಯೂ ಮಾಡಿಲ್ಲ. ಇಲ್ಲಿರತಕ್ಕಂಥ ಪ್ರತಿಯೊಬ್ಬ ಮನೆಯಲ್ಲಿ ಸಹ ಕೂಲಿ ಮಾಡತಕ್ಕಂಥ ಜನರು ಇರೋದಿಲ್ಲ. ಇದು ಬಿಟ್ಟರೆ ಬೇರೆ ಸೋರ್ಸ್ ಅವ್ರಿಗೇನು ಇಲ್ಲ, ಒಂದು ಮನೆ ಆಗಲಿ ಒಂದು ಸೈಟ್ ಆಗಲಿ ಏನೂ ಇಲ್ಲ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಾವು ಮನವಿ ಮಾಡೋದಿಷ್ಟೇ, ಪರಿಹಾರ ಕಟ್ಕೊಡ್ಲಿ.
ಶಿಡ್ಲಘಟ್ಟ ವೃತ್ತದವರೆಗೂ ರಸ್ತೆ ಅಭಿವೃದ್ಧಿ ಆದ ಮೇಲೆ ನಂತರ ಶುರುವಾಗುವ ಶಿಡ್ಲಘಟ್ಟ ವೃತ್ತದಿಂದ ಅಣಕನೂರುವರೆಗೂ ನಡೆಯುವ ಕಾಮಗಾರಿ ವೇಳೆ ಇನ್ನು ಏನು ವಿಘ್ನಗಳು ಅಡ್ಡಿ ಬರುತ್ತೋ ಅದನ್ನ ಹೆದ್ದಾರಿ ಅಧಿಕಾರಿಗಳು ಹೇಗೆ ನಿಭಾಯಿಸುತ್ತಾರೋ, ರೈತರಿಗೆ ಪರಿಹಾರ ಕೊಡುತ್ತಾರಾ, ಮನೆ ಕಳೆದುಕೊಳ್ಳುವ ಸಂತ್ರಸ್ತರಿಗೆ ಯಾವ ರೀತಿಯ ಪರಿಹಾರ ಕೊಡುತ್ತಾರೆ, ಆ ಸಮಸ್ಯೆಯನ್ನ ಪರಿಹರಿಸಿ ರಸ್ತೆ ಅಗಲೀಕರಣ ಯಾವ ವೇಗದಲ್ಲಿ ತಗೊಂಡು ಹೋಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. KS Narayanaswamy, ENewsTV, Chikkaballapur.